ಗೆಳೆಯರೇ, ನಾವು ಇವತ್ತು SBI check ಬುಕ್ಕನ್ನು ಬ್ಯಾಂಕಿಗೆ ಹೋಗದೆ ಯಾವ ರೀತಿ ನಾವು ಫೋನ್ ಮೂಲಕನೇ ತರಿಸ್ಕೋಬಹುದು ಅನ್ನೋದನ್ನು ನೋಡೋಣ. ಅದಕ್ಕಾಗಿ ನಮಗೆ SBIನ ಒಂದು ಇಂಟರ್ನೆಟ್ ಬ್ಯಾಂಕಿಂಗ್ನ ಅವಶ್ಯಕತೆ ಇರುತ್ತದೆ. ಆ ಇಂಟರ್ನೆಟ್ ಬ್ಯಾಂಕಿಂಗ್ನ ID ಮತ್ತು ಪಾಸ್ವರ್ಡನ್ನು ಹಾಕಿಬಿಟ್ಟು ನಾವು SBIನ ಒಂದು ಚೆಕ್ ಬುಕ್ನ SBI internet banking login ಮಾಡಿಬಿಟ್ಟು ಅಲ್ಲಿಂದ ನಾವು SBI cheque ಬುಕ್ನ ಆರ್ಡರ್ ಮಾಡಬಹುದು. ಇಲ್ಲಿ SBIನ ಒಂದು ಇಂಟರ್ನೆಟ್ ಬ್ಯಾಂಕಿಂಗ್ ಆ್ಯಕ್ಟಿವೇಟ್ ಇಲ್ಲ ಅಂದರೆ ನೀವು ಅದನ್ನು ಕೂಡ ನಿಮ್ಮ ಫೋನ್ ಮೂಲಕನೇ ಮಾಡ್ಕೋಬೋದು. ನಂತರದಲ್ಲಿ ಇಲ್ಲಿ ನಾನು ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಬಿಟ್ಟು ನನ್ನ ಒಂದು ಇಂಟರ್ನೆಟ್ ಬ್ಯಾಂಕಿಂಗ್ನ ಲಾಗಿನ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ಕ್ರೋಮ್ನಲ್ಲಿ SBI internet banking ಅಂತ ಸರ್ಚ್ ಮಾಡ್ಕೋಬೇಕು. SBI internet banking ಅಂತ ಸರ್ಚ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಮೇಲ್ಗಡೆ ಇರುವಂಥ ಒಂದು SBIನ ಒಂದು ಇಂಟರ್ನೆಟ್ ಬ್ಯಾಂಕಿಂಗ್ನ ವೆಬ್ಸೈಟ್ನ ನಾವು ಲಾಗಿನ್ ಮಾಡ್ಕೋಬೇಕು. ಲಾಗಿನ್ ಮಾಡಿದ ನಂತರ, ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಕಂಟಿನ್ಯೂ ಟು ಲಾಗಿನ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕಂಟಿನ್ಯೂ ಟು ಲಾಗಿನ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಕಂಟಿನ್ಯೂ ಟು ಲಾಗಿನ್ ಅಂತ ಕ್ಲಿಕ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಬೇಕಾಗುತ್ತೆ. SBIನ ಒಂದು ಇಂಟರ್ನೆಟ್ ಬ್ಯಾಂಕಿಂಗ್ನ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಇರುತ್ತೆ ಸ್ನೇಹಿತರೆ. ಆ ಒಂದು ಇಂಟರ್ನೆಟ್ ಬ್ಯಾಂಕಿಂಗ್ನ ಯೂಸರ್ ನೇಮ್ ಪಾಸ್ವರ್ಡ್ ಹಾಕಿಬಿಟ್ಟು ಈ ಕ್ಯಾಪ್ಚಾ ಕೋಡನ್ನು ಈ ಬಾಕ್ಸ್ನಲ್ಲಿ ಹಾಕಬೇಕಾಗುತ್ತೆ. ಇಲ್ಲಿ ಏನು ಬಾಕ್ಸ್ ಇದೆ, ಈ ಬಾಕ್ಸ್ನಲ್ಲಿ ಹಾಕಬೇಕಾಗುತ್ತೆ. ಹಾಕಿದ ನಂತರದಲ್ಲಿ ಸರಿಯಾಗಿ ಎಲ್ಲ ಡೀಟೇಲ್ಸ್ನ ಫಿಲ್ ಮಾಡಿದ ನಂತರದಲ್ಲಿ ಲಾಗಿನ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಲಾಗಿನ್ ಆಪ್ಷನ್ ಇದೆ, ಲಾಗಿನ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಲಾಗಿನ್ ಮಾಡ್ತಿರ್ಬೇಕಾದ್ರೆ OTP ಮೂಲಕ ನಮ್ಮ ಒಂದು ವೆರಿಫೈ ಅಕೌಂಟ್ ಅನ್ನೋದು ವೆರಿಫೈ ಆಗಿಬಿಟ್ಟು ಲಾಗಿನ್ ಆಗುತ್ತೆ. ಇಲ್ಲಿ ನೋಡಿ, ಈ ರೀತಿ OTP enter ಮಾಡಿಬಿಟ್ಟು ನಂತರದಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. OTP ಬಂದುಬಿಟ್ಟು ನಮ್ಮ ಒಂದು ಅಕೌಂಟ್ ಅನ್ನೋದು ವೆರಿಫೈ ಆಗುತ್ತೆ. ಆದ ನಂತರದಲ್ಲಿ ಇಲ್ಲಿ ನೋಡಿ, ಈ ರೀತಿ ನಮ್ಮ ಅಕೌಂಟ್ ಅನ್ನೋದು ಲಾಗಿನ್ ಆಗುತ್ತೆ. ಆದ ನಂತರದಲ್ಲಿ ಸಂಪೂರ್ಣವಾಗಿ ಇಲ್ಲಿ ಮೇಲ್ಗಡೆ ಮೂರು ಗೆರೆಗಳಿರುತ್ತೆ ಸ್ನೇಹಿತರೆ, 3.3 ಲೈನ್ಸ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೋಬೇಕು. 3 ಲೈನ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಈ ರೀತಿ ಕ್ಲಿಕ್ ಮಾಡಿದ ನಂತರದಲ್ಲಿ ಮೈ ಅಕೌಂಟ್ಸ್ ಆ್ಯಂಡ್ ಪ್ರೊಫೈಲ್ ಅಂತ ಇದೆ. ಅದರ ಕೆಳಗಡೆನೆ ಇಲ್ಲಿ ನೋಡಿ, ಮೇಲ್ಗಡೆ ನಮ್ಮ 3 ಲೈನ್ಸ್ನ ಕೆಳಗಡೆ ಇಲ್ಲಿ ನೋಡಿ, ರಿಕ್ವೆಸ್ಟ್ ಆ್ಯಂಡ್ ಎನ್ಕ್ವೈರೀಸ್ ಅನ್ನುವಂಥ ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೋಬೇಕು. ರಿಕ್ವೆಸ್ಟ್ ಆ್ಯಂಡ್ ಎನ್ಕ್ವೈರೀಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಚೆಕ್ ಬುಕ್ ಸರ್ವಿಸಸ್ ಅನ್ನುವಂಥ ಆಪ್ಷನ್ ಇರುತ್ತೆ, ಅಲ್ಲಿ ಅದರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಚೆಕ್ ಬುಕ್ ಸರ್ವಿಸಸ್ ಅಂತ ಇಲ್ಲಿದೆ ನೋಡಿ, ಈ ಒಂದು ಲಿಸ್ಟಲ್ಲಿ ಚೆಕ್ ಬುಕ್ ಸರ್ವಿಸಸ್ ಅಂತ ಆಪ್ಷನ್ ಇರುತ್ತೆ, ಅದನ್ನು ಹುಡುಕ್ಬೇಕಾಗತ್ತೆ. ಇಲ್ಲಿ ಮೇಲ್ಗಡೆ ಇದೆ ನೋಡಿ ಚೆಕ್ ಬುಕ್ ಸರ್ವಿಸಸ್ ಅಂತ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ನಂತರದಲ್ಲಿ ನಾವು ಇಲ್ಲಿ ಮೂರು, ಇದರಲ್ಲಿ ಕೂಡ ಮೂರು ಆಪ್ಷನ್ಸ್ ಬರ್ತಾ ಇರುತ್ತೆ. ಚೆಕ್ ಬುಕ್ ರಿಕ್ವೆಸ್ಟು, ಹಂಗೆ ಇಲ್ಲಿ ಒಂದು ಪಾಸಿಟಿವ್ ಪೇ ಸಿಸ್ಟಮ್ ಅಂತ ಇದೆ. ಇಲ್ಲಿ ಮೇಲ್ಗಡೆ ಚೆಕ್ ಬುಕ್ ರಿಕ್ವೆಸ್ಟ್ ಅಂತ ಏನಿದೆ ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ನಮ್ಮ ಅಕೌಂಟನ್ನು ಸೆಲೆಕ್ಟ್ ಮಾಡಬೇಕು.
ಅಕೌಂಟನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ನೋಡಿ, ಎಷ್ಟು ಇಲ್ಲಿ ಲಿಮಿಟ್ ಚೆಕ್ನ ಒಂದು ಈಚ್ ಚೆಕ್ ಅಂತ ಇಲ್ಲಿ ಲಿಮಿಟ್ ಬರ್ತಾ ಇದೆ. ನಂತರದಲ್ಲಿ ನಂಬರ್ ಆಫ್ ಚೆಕ್ ಬುಕ್ಸ್ ಅಂತ ಒಂದು ಅಂತ ಬರ್ತಾ ಇದೆ. ನಂತರದಲ್ಲಿ ನಂಬರ್ ಆಫ್ ಚೆಕ್ ಲೀವ್ಸ್ ಅಂದರೆ ಎಷ್ಟು ಪೇಜಸ್ನ ಒಂದು ಚೆಕ್ ಬುಕ್ ಬೇಕು ಅನ್ನೋದನ್ನು ಸೆಲೆಕ್ಟ್ ಮಾಡಬೇಕು. 10, 20 ಅಥವಾ 25 ಅಂತ ಎಷ್ಟು ಪೇಜಸ್ನ ಒಂದು ಚೆಕ್ ಬುಕ್ ಬೇಕು ಅನ್ನೋದನ್ನು ಸೆಲೆಕ್ಟ್ ಮಾಡಬೇಕು. ಮಾಡಿದ ನಂತರದಲ್ಲಿ ಇಲ್ಲೆಲ್ಲ ಡೀಟೇಲ್ಸ್ ಫಿಲ್ ಆಗಿದೆ. ನಂತರದಲ್ಲಿ ಮತ್ತೇನು ಫಿಲ್ ಮಾಡುವಂಥ ಅವಶ್ಯಕತೆ ಇಲ್ಲ. ಕೆಳಗಡೆ ಬಂದುಬಿಟ್ಟು ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕೆಲವೊಂದಿಷ್ಟು ನಾವು ಹಾಕಿರುವಂಥ ಡೀಟೇಲ್ಸ್ ಇಲ್ಲಿ ವೆರಿಫೈ ಮಾಡಿಬಿಟ್ಟು ನಂತರದಲ್ಲಿ ಇಲ್ಲಿ ರಿಜಿಸ್ಟರ್ಡ್ ಅಡ್ರೆಸ್ಗೆ ಬೇಕಾ ಅಥವಾ ನೀವು ಬೇರೆ ಅಡ್ರೆಸ್ನ ಒಂದು ಕೊಡ್ತೀರಾ ಅನ್ನೋದನ್ನು ಕೇಳ್ತಾ ಇದೆ. ನ್ಯೂ ಅಡ್ರೆಸ್ ಅಂತ ಆಪ್ಷನ್ ಕೂಡ ಇಲ್ಲಿ ಇರುತ್ತೆ. ಅದು ಬೇಡ, ನಾವು ರಿಜಿಸ್ಟರ್ ಮಾಡಿರುವಂಥ ಅಡ್ರೆಸ್ಗೆ ಬೇಕು ಅಂದರೆ ಇಲ್ಲಿ ಮೇಲ್ಗಡೆ ರಿಜಿಸ್ಟರ್ಡ್ ಅಡ್ರೆಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣದಲ್ಲಿ ನಮ್ಮ ಅಡ್ರೆಸ್ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಆ ನಂತರದಲ್ಲಿ ಈ ಒಂದು ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈ ರೀತಿ ಒಂದು ಟಿಕ್ ಮಾಡಿಬಿಟ್ಟು ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಮತ್ತೊಂದು ಬಾರಿ ಡೀಟೇಲ್ಸ್ನೆಲ್ಲ ವೆರಿಫೈ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ OTP ಬಂದಿರುತ್ತೆ. ಈ OTPನ ಹಾಕಿಬಿಟ್ಟು ನೀವು ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ನಿಮ್ಮ ರಿಕ್ವೆಸ್ಟ್ ಅನ್ನೋದು ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಆಗುತ್ತೆ. ನಂತರದಲ್ಲಿ 7ರಿಂದ 8 ದಿನಗಳ ಒಳಗಡೆ ನೀವು ಏನು ಅಡ್ರೆಸ್ನ ಕೊಟ್ಟಿರ್ತೀರ, ಆ ಅಡ್ರೆಸ್ಗೆ ನಿಮ್ಮ ಒಂದು ಚೆಕ್ ಬುಕ್ ಅನ್ನೋದು ರಿಸೀವ್ ಆಗುತ್ತೆ. ಈ ರೀತಿ ನೀವು SBIನ ಚೆಕ್ ಬುಕ್ನ ಒಂದು ಫೋನ್ ಮೂಲಕ ಆರ್ಡರ್ ಮಾಡಬಹುದು.